ಈ ಅಂಜದ ಎದೆಯಲ್ಲಿ ಲಜ್ಜೆ ಇಲ್ಲ ಏಕ್ ಮಾತ ಕಡ.
ವಿಶ್ವಕರ್ಮ, ನಿನ್ನ ನಿರ್ಗುಣ ನಿಯುಕ್ತಿಯಲ್ಲಿ ನೀನು ನಿವೃತ್ತಿ ಹೊಂದುವುದಂತೂ ನಿಶ್ಚಯ. ಸಂಕೋಲೆಯ ಸಂಚು ಹೆಣೆದು ಈ ಸಮಾಜ ಎಂಬ ಹೊಲದಲ್ಲಿ ಹೊಂದಿಯಂತೆ ಮೆರೆಯುತ್ತಿರುವೆಯ ಮಗನೇ ವಿಶ್ವಕರ್ಮ, ನಿನ್ನನ್ನು ಬದುಕಲು ಬಿಟ್ಟ ತಪ್ಪಿಗಾಗಿ ಬಡ ಹೆಣ್ಣು ಮಕ್ಕಳ ಬದುಕು ಬೀದಿ ಪಾಲಾಗುತ್ತಿದೆ. ಎಳೆ ಕ್ಷೂದ್ರನೇ, ನೀನಷ್ಟೇ ಸಂಚಿನ ಸೆಕೆಯಲ್ಲಿ ಸರದಾರನಾಗಿ ನಡೆದರು ನಿನಗೆ ಸಾವು ಕಟ್ಟಿಟ್ಟ ಬುತ್ತಿ ಎಂಬುದನ್ನು ಮಾತ್ರ ಮರೆಯಬೇಡ ವಿಶ್ವಕರ್ಮ. ಕಾಯುತ್ತದೆ ನಿನ್ನ ಅಂತ್ಯದ ಅಧ್ಯಾಯಕ್ಕೆ ನನ್ನೊಳಗಿನ ಸೇಡಿನ ಕೆಚ್ಚು. ಆ ಕಿಚ್ಚಿನಲ್ಲಿ ನಿನ್ನ ಕೆಚ್ಚದೆ ಒಡಲು ನೊತ್ತು ನೂರಾಗುವರೆಗೂ ನನಗೆ ನೆಮ್ಮದಿಯೇ ಇಲ್ಲ.
ಅಲ್ರಿ, ನಮ್ಮ ಚೌಕಡಿ ಮನ್ಸು ಇತ್ತಿತ್ಲಾಗ ಯಾಕೋ ಕತ್ತಲಾಗ ಬರಾಕತ್ತೈತಿ. ಅಲ್ರಿ, ದಿನ ಒಂದು ಪ್ಯಾಷನ್ ಹರಿಯದ ಹುಡುಗರಿಗೆ ಗುಲ್ಬ್ಯಾಕ್ಸ್ ಮಾಡಕತ್ತಾಳ ನೋಡ್ರಿ. ಆಹಾ, ಏನವಳ ಕಣ್ಣು, ಏನವಳ ರೂಪ, ಏನವಳ ಮೈಮಾಟ. ಮ್ಯಾಲಿಂದ ಕೆಳಗ ನೋಡ್ರ ಪಿಗರ ಪಿಗರ್ ಅಂತೀನಿ ಅವನ ಅವನ, ಸೈಡ್ ಸೈಡ್ ಅಂತೀನಿ ಅವನ ಅವನ.
ಅಲ್ಲ ಅಲ್ಲ, ತಟ್ಟಿ ಹೋಟೆಲ್ ಅನಂತು ಹೋಟೆಲ್ದಾಗ ವ್ಯಾಪಾರ ಮಾಡೋದು ಬಿಟ್ಟ ಒಬ್ಬ ಕೂತ್ ಏನ್ ವಿಚಾರ ಮಾಡಾಕತ್ತಿದಿ?
ಅಲ್ರಿ ಹಿರಿಯರ, ಮನುಷ್ಯಾಗ ದೇವ್ರ ವಿಚಾರ ಮಾಡೋ ಬುದ್ಧಿ ಯಾಕಾರ ಕೊಟ್ಟಾನಂತೀನಿ.
ಯಾಕ ಅನಂತು?
ಯಾಕಂದ್ರ ಅಲ್ರಿ, ನನ್ನ ತಲೆ ಒಳಗ ಒಂದಲ್ಲ ಸಾವಿರಾರು ವಿಚಾರ ಶುರುವಾಗಿಬಿಟ್ಟವು. ಏನು ಮಾಡ್ಬೇಕು ಅನ್ನೋದು ಒಂದೂ ಅರ್ಥ ಆಗ್ತವತ್ರಿ.
ನೋಡೋಣಂತೂ ಅಲ್ಲ, ಮನುಷ್ಯ ಆದವಾಗ ವಿಚಾರ ಅನ್ನೋದು ಇರ್ಬೇಕು. ಆದ್ರೆ ಇಲ್ಲದನ್ನೆಲ್ಲ ತಲೆ ಹಾಕೊಂಡು ಕೊಂಡೋದು ಕೊಂಡಬಾರ್ದು. ಅದ್ರಾಗ ಚಲೋ ಯಾವ ಕೆಟ್ಟ ಯಾವ ಅನ್ನೋದನ್ನ ತಿಳ್ಕೊಂಡು ಆ ಚಲೋ ಚಲೋ ತಲೆ ಹಾಕೊಂಡ ವಿಚಾರ ಮಾಡ್ಬೇಕು. ಅದ್ರಾಗ ಚಲೋ ಇಲ್ದನ ಬಿಟ್ಟು ಬಿಡ್ಬೇಕಪ್ಪ. ಮತ್ತು ಹಿಂಗ ನೀ ಎಲ್ಲಾನು ತಲೆ ಹಾಕೊಂಡ್ ಕೂತ್ರ ಹೆಂಗಂತೇನೆ? ಮತ್ತ ಹೆಂಗ ಏನ್ ಮಾಡಕತ್ತಿ ಈಗ?
ಏನಿಲ್ರಿ, ಅದು ಯಾವ ವಿಷಯ ಅಂದಿರಲ್ಲ ಆ ವಿಷಯಕ್ಕೆ ನಾವು ಒಪ್ಕೊಂಡಿಲ್ರಿ.
ಹಾಂ ಹಾಂ ಒಪ್ಕೊಂಡಿಲ್ಲ?
ಹ್ಞೂ
ಹಾಂ ಹಾಂ ಮತ್ತ
ಆಯ್ತಾಯ್ತು, ನೀ ನಡ್ನಿ, ಟೈಮ್ ಆತು, ನಿನ್ನ ಮಗಳನ್ನ ಕಳ್ಸಪ್ಪ, ಕಳ್ಸ.
ಹಾಂ ಹಾಂ ಆಯ್ತು, ಕಳಿಸ್ತೇನೆ.
ಹಾಂ, ಟ್ರೈನ್ ಬಂದೈತಿ, ಅಲ್ಲಿ ಹಿಂದೆ ಹತ್ತು ಹೋಗು.
ಆಯ್ತು, ಇಲ್ಲೇ ನಮ್ಮ ಮನೆ ಹಿಂಬಾದ ಟ್ರೈನ್ ಅಂತದೆ, ಆದ್ರೆ ಟಿಕೆಟ್ ಕೊಡೋದಾರಂತ ಹೋಗಿ ತೊಗೊಂಬರ್ತೇನೆ.
ಆಯ್ತಾಯ್ತು ಹೋಗು. ಇವ್ ನನ್ನ ಮಗ ಮನ್ಯಾಗ ಹರ್ಯಾಕ ಬಂದು ಹೆಣ್ಣ ಮಗಳೈತಿ, ಆ ಹುಡುಗಿ ಮಾಡು ಮದುವೆ ಮಾಡೋದು ಗೊತ್ತಿಲ್ಲ. ಅವನವನ ಮ ಇವಂಗೇನ್ರ ಗಂಡ ಇರ್ತೈತಂದ್ರ ವರದಕ್ಷಿಣೆ ಇವ್ರದ್ದಂಗೆ ಕಾಣ್ತಾ ಬಾಡ್ಯಾನ ಮಗ.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಈ ಬಾಲು ಹೊಸ ಮಾಲು, ಈ ರಂಗ ಊರ್ವಶಿ ವಂಶದ ಬಡಿಗೆ ನೋಡು, ಈ ಬಾಲು ಹೊಸ ಮಾಲು, ನಿನ್ನ ಬೇದೆಯಲ್ಲಿ ಬಂದು ನೋಡು ಎಂತ ಬ್ಯೂಟಿ, ಹೋಗೋ ನಮ್ಗೆ ಇಲ್ಲ ಬಿತ್ತು ಎಂದು ಪೂರ್ತಿ ಡ್ಯೂಟಿ. ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಏ ಬಾಲು ಹೊಸ ಮಾಲು.
ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು. ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು. ನಳಿನ ಚಿಂತೆಯಲ್ಲಿ ಬಾಳಬಾರದು, ನಳಿನ ಮೂಲವಿದು ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಚಳಿ ಚಳಿ ತಾಳುನು ಈ ಚಳಿಯ, ಆಹಾ ಓಹೋ, ಗೆಳತಿಯ ಬಾರೆ ಈ ಸನಿಹ, ಆಹಾ ಓಹೋ, ಒಲವಿನ ಕಥೆಯ ಹೇಳುವೆನು, ವಿರಹದ ವ್ಯಥೆಯ ನೀಡುವೆನು, ಚಳಿ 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 ತಾಳುನು ಈ ಚಳಿಯ, ಆಹಾ ಓಹೋ, ಗೆಳತಿಯ ಬಾರೆ ಈ ಸನಿಹ, ಆಹಾ ಓಹೋ. ಬಚ್ಚಿ ಗೂಡಿನಲ್ಲಿ ಕದ್ದು ಮುಚ್ಚಿ ಆಡೋಣ ನಾವು ಅಲ್ಲಿ ಕೊಚ್ಚಿ ಕೊಚ್ಚಿ, ಎಂತ ನೂರು ಆಸೆ ಯಾರು ಈ ಪ್ರೀತಿಲೇ
ಹೊಡೆಯೋ.
ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ ಆಣೆ ಮಾಡಿ ಆಣೆ ಮಾಡಿ.
ರೊಕ್ಕ ಅಂತ ಯಾಕ ಸಾಯ್ತಿ, ರೊಕ್ಕಿದನ ಬೆನ್ನ ಹತ್ತಿ.
ರೊಕ್ಕ ಬೇಕಲ್ಲ,
ರೊಕ್ಕ ಅಂತ ಯಾಕ ಸಾಯ್ತಿ, ರೊಕ್ಕಿದನ ಬೆನ್ನ ಹತ್ತಿ.
ಬೇಕಾ ಬೇಕಾ ರೊಕ್ಕ?
ಆಣೆ ಮಾಡಿ ಆಣೆ ಮಾಡಿ ಹೇಳ್ತೇನೆ ಗೆಳತಿ, ನಿನ್ನ ಚಳಿ ಸುಮಾರೈತಿ.
ಯಾಕೊಲೆ
ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ನೀನು ನಿಂದಿರ್ತೀದಿ ನಡು ದಾರ್ಯಾಗ.
ಏನಾಗತ್ತ? ಎದಕ್ಕೂ
ರೊಕ್ಕ ಅಂತ ಯಾಕ ಸೈತಿ, ರೊಕ್ಕಿದನ ಬೆನ್ನ ಹತ್ತಿ. ರೊಕ್ಕ ಅಂತ ಯಾಕ ಸೈತಿ, ರೊಕ್ಕಿದನ ಬೆನ್ನ ಹತ್ತಿ. ಆನಿ ಮಾಡಿ ಹೇ ಹೇ ಆನಿ ಮಾಡಿ ಹೇಳ್ತೇನೆ ಗೆಳತಿ, ನಿನ್ನ ಚಳಿ ಸುಮಾರು. ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ನೀನು ನಿಂದರ್ತಿದಿ ನಡು ದಾರ್ಯಾಗ. ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದರ್ತಿದಿ ನಡು ದಾರ್ಯಾಗ.
ಹೊಡಿ ಡಿಸ್ಕೋ.
ಸುಮ್ಮಿದ್ದವನ ತಲೆಯ ಕೆಡಿಸಿ ಬೇರೆ ದೊಡ್ಡ ತಿರುಗಾಕತ್ತಿ. ಸುಮ್ಮಿದ್ದವನ ತಲೆಯ ಕೆಡಿಸಿ ಬೇರೆ ದೊಡ್ಡ ತಿರುಗಾಕ ಹತ್ತಿ. ನನಗ ಒಕ್ಕಿ ಹೇ ಹೇ ನನಗ ಒಕ್ಕಿ ದಂಗ ಗೆಳತಿ, ಅವನಿಗೆ ಏನ ಓದ್ವೆ ಇಟ್ಟಿಯೇನ ಅವನ ಕರನ್ಯಾಗ, ಅವನಿಗೋದು ಇಟ್ಟಿಯೇನ ಹೂವ ಮ್ಯಾಲೆ. ಕುಂಟಿಯೇನ ಅವನ ಕರನ್ಯಾಗ, ಅವನಿಗೂ ನೀ ಇಟ್ಟಿಯೇನ ಹೂವ ಮ್ಯಾಲೆ. ಅಂದ ಚಂದ ರಗಡ ಐತಿ, ಸುಳ್ಳು ಸ್ವಲ್ಪ ಸುಮಾರತಿ.
ಅಂದ ಚಂದ ರಗಡ ಐತಿ ಸುಳಿ ಸ್ವಲ್ಪ ಸಮಾನತೆ ಕಲತ ಕಾಳಿ ಹೇ ಹೇ ಕಲತ ಕಾಳಿ ಕಲ್ಲಾಕಿದ್ರ ಹೋಗಲ್ಲ ಅಂತ ನನಗ ಹೇಳಿ ಸೊಕ್ಕೀಲೆ ನೀ ಮೆರತಿ ಆದ್ರೂ ನಿನ್ನ ಕರ್ಮ ಅನ್ನೋದು ಹಂಗ ಬಿಡ್ತೈತಿ.
ಏನಾಗೈತು?
ಸೊಕ್ಕೀಲೆ ನೀ ಮೆರಿತಿ ಆದ್ರೂ ನಿನ್ನ ಕರ್ಮ ಅನ್ನೋದು ಹಂಗ ಬಿಡ್ತೈತಿ.
ಡಿಸ್ಕೋ ಡಿಸ್ಕೋ.
ನಾ ಬಿಟ್ಟದ ಹಿಡ್ಕೊಳ ನೀನು ಅಮ್ಮು ಚುಮ್ಮು ಅಂತೀಯೇನ ದೋಸ್ತ, ನಾ ಬಿಟ್ಟದ ಹಿಡ್ಕೊಳ ನೀನು ಅಮ್ಮು ಚುಮ್ಮು ಅಂತೀಯೇನ? ಅಮ್ಮು ಚುನ್ನು ಹೇ ಹೇ ಅಮ್ಮು ಚಿನ್ನು ಅಂದವರೆಲ್ಲ ಹಳ್ಳ ಹಿಡದ ತಿಳ್ಕೊಳ್ಳಿ. ನೋಡ್ಕೋರ ತಂದೆ ತಾಯಿನ, ಇಲ್ಲಂದ್ರ ಅವಳು ಹರ್ಕೋತಾಳ ನಿನ್ನ ಚಡ್ಡಿನ. ನೋಡ್ಕೋರ ತಂದೆ ತಾಯಿನ, ಇಲ್ಲ ಅಂದ್ರ ಹರ್ಕೋತಾಳ ನಿನ್ನ ಚಡ್ಡಿನ. ಲಾ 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 ಲಾ. ಲಾ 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 ಲಾ.
ಏನ್ ದೋಸ್ತ, ಏನ್ ಸಮಾಚಾರ? ಅಲ್ಲ, ನಮ್ಮ ಅಪ್ಪನ ಬಗ್ಗೆ ಇಷ್ಟೆಲ್ಲ ಮಾತಾಡಕತ್ತಿಲ್ಲ ಯಾಕಂತ?
ಏನಿಲ್ಲ, ಈಗ ನಿಮ್ಮಪ್ಪ ನನಗೆ ಭೇಟಿಯಾಗಿ ಹೋದ ಅಲ್ಲ ಅಂತೀನಿ.
ಹ್ಮ್.
ನಿಮ್ಮಪ್ಪನ ಗುಣ ನಮ್ಮ ಅಪ್ಪಗೆ ಇದ್ದಿದ್ರ ನನ್ನ ಬಾಯಾಗ ನಕ್ಕಿ ಟಿಕ್ಟನ್ ಬರ್ತಿತ್ತು ನೋಡ ಹುಡುಗಿ.
ಏ ಯಾಕ? ಅಲ್ಲ, ಹೋಗಿ ಹೋಗಿ ನಮ್ಮಪ್ಪನ ಬಗ್ಗೆ ಏನೋ ಗೊತ್ತಿಲ್ಲಪ್ಪಿ ನಿನಗ. ಹುಲಿ ಇದ್ದಾಗ ನಮ್ಮಪ್ಪ ಏನೇ ಇದ್ರ ಕೆಲಸ ಇಲ್ಲ.
ಹೇ
ಹೋಗಲ್ ಬಿಡ, ನಿಂದು ಹೋಟೆಲ್ ಕೆಲಸ ಏನೇನಾಯ್ತು?
ಏನಾಗ್ತೈತಿ ಎಲ್ಲ ನೀ ನನಗೆ ಹೋಟೆಲ್ಗೆ ಕೈ ಕೊಟ್ಟು ಹೋದ ಮತ್ತು ಕಿಶ್ಯಾಗ ರೊಕ್ಕ ಇಲ್ದಂಗೆ ಆಗೈತಿ. ಮೈನ್ ನಮ್ಮ ಬೇರಾಬ್ಜನ್ ಜಾತ್ರೆಗ ಅನ್ಕೋ ದೋಸ್ತರು ಬಂದ್ರೆ ಫುಲ್ ಪಾರ್ಟಿ ಮಾಡಿ ಎಂಜಾಯ್ ಮಾಡಿ ರೊಕ್ಕ ಎಲ್ಲ ಹಾರಿಸಿ ಹಾಳಾಗ್ಬಿಟ್ಟು ಈಗ ನೋಡ್ರೆ ಹತ್ತು ರೂಪಾಯಿ ಇಲ್ಲ ಹುಡುಗಿ.
ಹಾ,
ಏನು ಮಾಡೋದು ನನಗೆ ಒಂದು ಅರ್ಥವಾತು.
ಅಯ್ಯಯ್ಯ ಹೌದಲ್ಲ, ಅಂದ್ರೆ ನಾ ಬರ್ಲಿಕ್ಕಾಗಿರ್ಬೋದು ಇದೆಲ್ಲ. ನೋಡು ದೋಸ್ತ, ನಮ್ಮಪ್ಪ ಹಿಂಗೆ ಹೇಳ್ತಾನೆ, ನಾನು ಹಂಗೆ ಕೇಳಕ್ಕೆ ಬ್ಯಾಡ ತಂಗಿ. ಅವ್ನ ಅಂಗಡಿ ಗಲ್ಲದ ಮೇಲೆ ನೀನು ಕುಂದ್ರಬೇಡ. ಅಲ್ಲ, ಅವನವನು ಚಳಿ ಸುಮಾರು ಐತಿ ಹುಡುಗರ್ದು. ಅಲ್ಲ, ಬಂದು ಕಣ್ಣು ಹೊಡೆದ ಕೈ ಸನ್ನಿ ಮಾಡೋದು, ಎಲ್ಲಾರು ಕರ್ಕೊಂಡು ಹೋಗ್ಯಾರ ತಂಗಿ ಅಂದ. ನಮ್ಮಪ್ಪನ ಮಾತು ಕೇಳಿದ್ರ ಆತಂತ ನಾನು ಎಲ್ಲಿ ಹೋಗ್ಲಿಲ್ಲ, ಅದಕ್ಕೆ ನಿನ್ನ ಅಂಗಡಿಗೆ ಬರೋದಿಲ್ಲ.
ಅದಕ್ಕೆ ಸುಮ್ಮನೆ ನಿಮ್ಮ ಅಪ್ಪನ ಮಾತು ಕೇಳಿ ಬಿಟ್ಟಿಲ್ಲ ನಾನು ಹೋಟೆಲ್.
ಹ್ಮ್
ಹಂಗೆಲ್ಲ ಬಿಡಕ್ಕೆ ಹೋಗ್ಬೇಡ ಹುಡುಗಿ, ಬಾ ಒಮ್ಮೆ ಬಂದು ನೋಡು ಮತ್ತೆ ಗಲ್ಲಿ ಮ್ಯಾಗ.
ಹೇ ಬ್ಯಾಡೋ ಮರ್ರೆ, ನಾ ಬಿಟ್ಟಿನ ಅಂದ್ಕೂಡ್ಲೆ ಈಗ ಬಿಟ್ಬಿಡೋಣ. ಇನ್ನೊಂದು ಒಳ್ಳೆ ಫಸ್ಟ್ ಕ್ಲಾಸ್ ಹುಡುಗಿನ ನೋಡು, ಗಲ್ಲೆದ ಮೇಲೆ ಕುಂಡ್ರಸ್ಕೊ. ಗಲ್ಲೆದ ಮೇಲೆ ಕುಂಡ್ರಸ್ಕೊಂಡು ರೊಕ್ಕ ಅಕ್ಕಾವಲ್ಲ, ಎಲ್ಲಾರ ಸಿನಿಮಾ ಕರ್ಕೊಂಡು ಹೋಗಿ ಜೋಡಿಲಿ.
ಸಿನಿಮಾ ಪಾರ್ಕ್ ತಿರುಗಾಡಿ ಏನು ಮಾಡೋದೈತಿ? ನಮ್ಮ ಕಡೆವೆಲ್ಲ ರೊಕ್ಕ ಕುಲ್ಲ ಮಾಡಿ ನೀವು ಮತ್ತೆ ಕೈ ಕೊಟ್ಟು ಹೋಗೋರಲ್ಲ.
ಏ ಹಂಗ್ಯಂಗ ಆಗತ್ತ?
ಹಂಗೆ ಹಂಗ್ಯಂಗೆ ಆಗತ್ತಂದ್ರೆ ಹೌದು, ಮತ್ತೊಂದು ಹುಡುಗ ನೀ ಕೈ ಸಿಕ್ಕ ಮತ್ತೆ ಅವ್ನ ಕೈ ಯಾಕ ದುಡ್ಡಿನ ಸಿಕ್ಕ ಮತ್ತೆ ನೀನು ಸಣ್ಣ ಮಂದಿ ಅವ್ನು ನೋಡೋ ಬಿಡೋ ಬಿಟ್ಟು ಹೋಗ್ಬೇಕು.
ಹಂಗ ಬಿಡ ಬೇಡ ಹುಡುಗಿ, ನೀವು ಅಷ್ಟೇ ಬಿಡಬೇಡ. ಸಿನಿಮಾ ಕರ್ಕೊಂಡು ಹೋಗಿರ್ತಿಲ್ಲ ಡೈರೆಕ್ಟ್ ಮನೆಗೆ.
ಸಿನಿಮಾ ಪಾರ್ಕ್ ತಿರುಗಾಡಿ ಅಟ್ಟಟ್ಟು ಮಂದಿ ಹಾಳಾಗ್ಯಾರ ಗೊತ್ತಿತ್ತಿಲ್ಲ.
ಏ ನೋಡಿ, ಬುದ್ಧಿನ ಇಲ್ರಿ ಇದಕ್ಕೆ. ನಾ ಏನು ಹೇಳಕತ್ತೀನಿ, ಸಿನಿಮಾ ಮೂಡ್ನಾಗ ಇರ್ತಾನಲ್ಲ, ಅದ ಮೂಡ್ನಾಗ ಆಕಿನ ಕರ್ಕೊಂಡು ಹೋಗಿ ಮಜಾ ಮಾಡು, ಮುಗಿಸ್ಬಿಡ.
ಹಾಂ ಹೋಗ್ಲಿ. ನೀ ಕನ್ನಡ ಇವತ್ತು ಹೊಸ ಪಿಕ್ಚರ್ ಬಂದು ಕನ್ನಡ ಫಿಲಿಮ್ ಅಲ್ಲಿ ಹೋಗುನು.
ಯಾವ್ದದು?
ಅದಲ್ಲ ಬ್ಲೂ ಪ್ರಿಂಟ್ ನೆಟ್ದ ಡಾಟಾದ ನೋಡ್ತಾರಲ್ಲ.
ಏ
ಹಾಂ ಹಾಂ ಅದ ನೋಡ. ಹಾಂ ನೋಡಲ್ಲಿ ಕರೆಕ್ಟ್ ನೋಡೋರು.
ನೋಡಿ ನೋಡಿ ಹಿಂಗಾಗಿನಿ,
ಹಾಂ ಅದಕ್ಕೆ
ಕೆಲ್ಸ ಏನಾಗಿತ್ತು.
ಕೆಲ್ಸ
ಬಾ ಮಾವ, ಹಂಗಾದ್ರ ನಾವೊಂದು ಬ್ಯಾರೆ ಪಿಕ್ಚರ್ ತೋರಿಸ್ತೀನಂತ ಅಲ್ಲಿ ಹೋಗೋಣ.
ಆಯ್ತಾಯ್ತು ನಡಿ ಹೋಗುನು.
ನೋಡಿಲ್ಲ ಬ್ಯಾಟ್ ಪಿಕ್ಚರ್
ಹಾಂ ನಡಿ ಹೋಗು ನಡಿ.
ರೈಟ್.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ಹುಲ್ಲಾಳ ಹುಳಗಡಿಕಿ, ನಾಟಕ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕಿ, ಹುಲ್ಲಾಳ ಹುಳಗಡಿಕಿ, ನಾಟಕ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕಿ, ಹುಲ್ಲಾಳ ಹುಳಗಡಿಕಿ, ನಾಟಕ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ಅಡಿಯೋ
ಕಾಶ್ಮೀರ ಹೆಣ್ಣ ಬೆಕ್ಕಿನ ಕಲ್ಲ ಏನ ನಿನ್ನ ಬಣ್ಣ, ಹೊರದಂಗ ಚಿನ್ನ ಅಲ್ತಿದಿರಲ್ಲ ಕೋಲಾರದ ಮೀನ.
ಹೌದಾ?
ಕಾಶ್ಮೀರ ಹೆಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಲ್ತಿದಿರಲ್ಲ ಕೋಲಾರದ ಮೀನ. ಮುತ್ತಿನ ಒಳಗ ಮೆತ್ತಗ ಮಾಡಿದ ಕರೆ ಹೇಳ ನೀ, ಮುತ್ತಿನ ಒಳಗ ಮಾಡಿದ ಕರೆ ಹೇಳಲೇನ ಬರತಿಯಲ್ಲ ನೀನ. ಬಾಗಲಕೋಟೆ ಬಸ್ಟ್ಯಾಂಡಿನಾಗ ನಿಂತಾಳ ಕಡಿ ಬಿಡಿಕಿ, ಹುಲ್ಯಾಳ ಹುಳಗಡಿಕಿ. ನಾಟಕ ಮುಗಿಸಿ ಬಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ಓತು.
ಕಣ್ಣಿಗೆ ಚಸ್ಮಾ ಕಾಲಾಗ ಚಾಣ ಹಾಕ್ಯಾಳ ಈ ಹುಡುಗಿ, ಕಾಟವಾಡಿ ಕುತಿರಿ ಹಂಗ ಐತಿ ಈಕಿ ನಡಿಗಿ. ಕಣ್ಣಿಗೆ ಚಸ್ಮಾ ಕಾಲಾಗ ಚಾಣ ಹಾಕ್ಯಾಳ ಈ ಹುಡುಗಿ, ಕಾಟವಾಡಿ ಕುತಿರಿ ಹಂಗ ಐತಿ ಈಕಿ ನಡಿಗಿ.
ಹೊಡೆ ಹೊಡೆ ಹೊಡೆ.
ನೈಸಾಗಿ ಮಾತಾಡಿ ಬಾಜಿ ಮಾಡಿದ ನೀ ಅಂತ ಹುಡುಗಿ, ನೈಸಾಗಿ ಮಾತಾಡಿ ಗಾಸಿ ಮಾಡಿ ನೀ ಅಂತ ಹುಡುಗಿ. ಕಾಯಕ ಬಿಟ್ಟರೆ ಹೋಗಿ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ಕುಂತಾಳ ಕಡಿಬಿಡಿಕಿ, ಹುಲ್ಯಾಳ ಹುಳಗಡಿಕಿ. ನಾಟಕ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಲಾ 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 ಲಾ.
ಮಾವ, ಪಿಕ್ಚರ್ಕ ಹೋಗೋಣ?
ನೈಟ್ಲೆ ಹೋಗುನು. ಹಾಂ, ಪಿಕ್ಚರ್ಗೆ ಹೋಗೋಣ ಆಗ ಇದಲ್ಲ ನಾನು.
ರೈಟ್. ಹೇಳಿಲ್ಲ ಹೋಗೋಣಂತ.
ಹೋಗು ನಡಿ. ಹಾಂ.
ಹಾ.